ಮಾಧ್ಯಮಗಳನ್ನ ನೋಡಿದಾಗ ಎಲ್ಲ ಒಂದ್ ಕಡೆ ನಾವೆಲ್ಲರೂ ತಲೆ ತಗ್ಗಿಸಬೇಕಾಗಿದೆ. ಒಂದ್ ಕಡೆ ಇತ್ತೀಚೆಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೇ ಪ್ರಾರಂಭ ಆಯಿತು ಮೈಕ್ರೋ ಫೈನಾನ್ಸ್ನ ಒಂದು ಸಾಲ ಕೊಡ್ತಕ್ಕಂಥವರ ಸಾಲ ಪಡೆದಂಥವ್ರ ಮೇಲೆ ನಡೆಸ್ತಕ್ಕಂಥ ಒಂದು ಅಮಾನ್ಯವಾದಂಥ ರೀತಿಯ ಒಂದು ವರ್ತನೆಗಳು, ಅದರಿಂದ ಬೇಸತ್ತು ಹಲವಾರು ಕುಟುಂಬದಲ್ಲಿ ಆತ್ಮಹತ್ಯೆಗಳು ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದೆಷ್ಟೇ ಅಲ್ಲ, ಹಲವಾರು ರೀತಿಯ ನಮ್ಮ ಕಾರ್ಯಕ್ರಮಗಳ ವೈಫಲ್ಯತೆಗಳಲ್ಲಿ ಸಾವು ನೋವುಗಳನ್ನ ಪ್ರತಿನಿತ್ಯ ಏನು ಕಾಣ್ತಾ ಇದ್ದೇವೆ. ಇದು ಎಲ್ಲದಕ್ಕೂ ಒಂದು ಅಂತಿಮವಾಗಿ ನಮ್ಮ ಹಳೆಯ ಬದುಕಿನ ಒಂದು ಪರಿವರ್ತನೆ ಪ್ರತಿಯೊಬ್ಬರ ಹೃದಯದಲ್ಲಿ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದೇನಾದರೂ ಆಗಬೇಕಾದ್ರೆ ನಮ್ಮಂತ ರಾಜಕಾರಣಿಗಳಿಂದ ಆಗಲ್ಲ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಲವಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ನಡೆಯತಕ್ಕಂಥ ಪರಮ ಪೂಜ್ಯರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಏನೊಂದು ಹೃದಯಗಳಲ್ಲಿ, ಭಾವನೆಗಳಲ್ಲಿ ಒಂದು ಉತ್ತಮವಾದಂತಹ ಮನಸ್ಸಿನ ಒಂದು ಗುಣಗಳನ್ನು ಕಳಿಸ್ತಕ್ಕಂಥ ಪರಮ ಪೂಜ್ಯರುಗಳ ಸಂದೇಶ ಏನಿದೆ ಅದನ್ನ ನಾವು ಗುರುಗಳ ವೇದಿಕೆಯ ಮೇಲೆ ಹೇಳ್ತಕ್ಕಂಥದ್ದಕ್ಕೆ ಮಾತ್ರ ಸೀಮಿತಗೊಳಿಸದೆ ಅವರು ಕೊಡ್ತಕ್ಕಂಥ ಸಂದೇಶಗಳನ್ನ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಿಜಕ್ಕೂ ನಮ್ಮ ಬದುಕು ಸಾರ್ಥಕ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ದೇಶದಲ್ಲಿ ಹಣದ ಕೊರತೆ ಇಲ್ಲ, ಯಥೇಚ್ಛವಾಗಿ ಹಣ ಇದೆ. ಆದರೆ ಇವತ್ತು ಹಣವನ್ನ ಯಾವ ರೀತಿ ನಾವು ಬಳಕೆ ಮಾಡಬೇಕು ಅನ್ನೋದ್ರಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ವೈಫಲ್ಯತೆಗಳನ್ನು ಕಾಣ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಇಲ್ಲಿ ರಾಜಕೀಯವಾಗಿ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ, ಆದರೆ ಪ್ರತಿಯೊಬ್ಬ ಜನಪ್ರತಿನಿಧಿಗಳು, ಸರ್ಕಾರದ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥವರು ನಾವು ಎಲ್ಲಿ ಎಡವುತ್ತಾ ಇದ್ದೇವೆ, ಯಾವ ರೀತಿಯ ಒಂದು ಕಾರ್ಯಕ್ರಮಗಳಿಂದ ಜನರ ಬದುಕನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ. ಈಗ ಮೈಕ್ರೋ ಫೈನಾನ್ಸ್ನಲ್ಲಿ ಕೆಲವು ಬಾರಿ ಆಸ್ಪತ್ರೆಯ ಒಂದು ಖರ್ಚು ವೆಚ್ಚಗಳಿಗೆ ಹಣ ಹಿಂದೆ ಸಾಲ ಮಾಡತಕ್ಕಂಥದ್ದು, ಏನೋ ಒಂದು ಒಳ್ಳೆಯ ಮನೆ ಕಟ್ಟಬೇಕು ಅಂತೇಳಿ ಸಾಲ ಮಾಡತಕ್ಕಂಥದ್ದು, ಇಲ್ಲ ಕೆಲವು ನಮ್ಮ ಇತ್ತೀಚಿನ ನಮ್ಮ ಯುವಕರಲ್ಲಿ ಎಂಥದ್ದು ನಿಮ್ಮ ಆನ್ಲೈನ್ ಅಂತಕ್ಕಂಥದ್ದು ಏನು ಬಂದ್ಬಿಟ್ಟಿದೆ. ಒಂದು ಕಡೆ ನಾವು ವೈಜ್ಞಾನಿಕವಾಗಿ ಬೆಳೀತಾ ಇದ್ದೀವಿ, ಆ ಆನ್ಲೈನ್ ನ ಒಂದು ವ್ಯಾಮೋಹಕ್ಕೊಳಗಾಗಿ ಏನೋ ದುಡ್ಡು ಸಂಪಾದನೆ ಮಾಡಬಹುದು ಅಂತ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕುಟುಂಬಗಳೇ ಸರ್ವನಾಶ ಆಗ್ತಕ್ಕಂಥ ಒಂದು ದಿನಗಳು ಕಾಣ್ತಾ ಇದ್ದೇವೆ. ಇದೆಲ್ಲದಕ್ಕೂ ಒಂದು ಕಡಿವಾಣವನ್ನ ನಾವು ಹಾಕದೇ ಇದ್ರೆ ನಾವು ಈ ಒಂದು ಸರ್ಕಾರಗಳ ಒಂದು ಕಾರ್ಯಕ್ರಮಗಳ ಮುಖಾಂತರ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನ ಕಂಡ್ರು ಕುಟುಂಬಗಳ ಪರಿಸ್ಥಿತಿ ಏನಾಗ್ತಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಯೋಚನೆ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ನಮ್ಮ ಕೃಷಿ ವಿಚಾರ ಸಂಕಿರಣದಲ್ಲಿ ಕೃಷಿಕರು ಕೃಷಿಕರು ಅಂದ್ರೆ ಬಹುಶಃ ರೈತರು ಅಂತಕ್ಕಂಥದ್ದು ನಾವು ಚರ್ಚೆ ಮಾಡಿದಾಗ ನಮ್ಮನ್ನ ಮೂರನೇ ದರ್ಜೆನಲ್ಲಿ ಇಡ್ತಾರೆ ರೈತರನ್ನ. ಅದು ಅತ್ಯಂತ ನೋವಿನ ಸಂಗತಿ. ರೈತರ ಪರವಾದಂತಹ ಕಾರ್ಯಕ್ರಮಗಳು ನೋಡ್ಲಿಕ್ಕೆ ಹೇಳ್ತಕ್ಕಂಥದ್ದು ನೋಡಿದಾಗ ಬಹಳ ಚೆನ್ನಾಗಿ ಕಾಣುತ್ತದೆ. ಇಲ್ಲಪ್ಪ, ನಮ್ಮ ರೈತರ ಬದುಕು ಉತ್ತಮ ಅಂತ ರೀತಿಯಲ್ಲಿ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತೀವಿ ಅಂತೇಳಿ. ಆದ್ರೆ ನಾವು ಆ ಒಂದು ಗ್ರೌಂಡ್ ರಿಯಾಲಿಟಿಗೆ ಹೋಗಿ ನೋಡಿದಾಗ ನಮ್ಮ ರೈತರ ಬದುಕು ಏನಾಗಿದೆ ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಆತ್ಮಕ್ಕೆ ನಾವು ನಾವೇ ಪ್ರಶ್ನೆ ಹಾಕೊಂಡಾಗ, ಈಗಾಗಲೇ ನಿನ್ನೆ ದಿನ ಮೊನ್ನೆ ಗಣರಾಜ್ಯೋತ್ಸವ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವನ ಅತ್ಯಂತ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ. ದೇಶದಲ್ಲಿ ಯಾವ ರೀತಿ ನಾವು ಪ್ರಗತಿ ಕಂಡಿದ್ದೇವೆ ಅದೆಲ್ಲವನ್ನ ನೀವು ನೋಡಿದ್ದೀರಿ. ಆದರೆ ನಮ್ಮ ರೈತರ ಪ್ರಗತಿ, ದೇಶದ ಪ್ರಗತಿ ಬೇರೆ ಬೇರೆ ರಂಗದಲ್ಲಿ, ಆಟೋಮೊಬೈಲ್ ಇಂಡಸ್ಟ್ರಿಗಳಿರ್ಬೋದು, ಎಲೆಕ್ಟ್ರಾನಿಕ್ ಇಂಡಸ್ಟ್ರಿ ಇರ್ಬೋದು, ಈಗ ಸೆಮಿ ಕಂಡಕ್ಟರ್ ವಿಷಯದಲ್ಲಿರ್ಬೋದು, ಹಲವಾರು ರೀತಿಯ ಒಂದು ಪ್ರೋಗ್ರೆಸ್ ಇದೆ. ಆದ್ರೆ ನಮ್ಮ ರೈತರ ಪ್ರೋಗ್ರೆಸ್ ಎಷ್ಟು ಮಟ್ಟದಲ್ಲಿದೆ?